ಡ್ರೋನ್ ಪ್ರತಾಪ್ ಅವರ ತಂದೆ ಈಗ ಮಾತಾಡಿರುವಂಥ ಆಡಿಯೋ ಸಿಕ್ಕಾಪಟ್ಟೆ ಈಗ ವೈರಲ್ ಆಗಿದೆ ಅಂತ ಹೇಳ್ಬೋದು. ಹೌದು, ಇಲ್ಲಿ ಪ್ರತಾಪ್ ಅವರ ತಂದೆ ಮರಿ ಮಾದಯ್ಯ ಅವರು ಒಂದು ಯೂಟ್ಯೂಬ್ ಮಾಧ್ಯಮದೊಂದರಲ್ಲಿ ಫೋನ್ ಮಾಡಿದಾಗ ಮಾತಾಡಿದ್ದಾರೆ. ಹೌದು, ಬಿಗ್ ಬಾಸ್ ತಂಡದವರೆಲ್ಲ ಮನೆಗೆ ಬಂದಿದ್ದರು. ಮನೆಗೆ ಬಂದು ಎಲ್ಲ ಡೀಟೇಲ್ಸ್ಗಳನ್ನು ಕೂಡ ಕಲೆಕ್ಟ್ ಮಾಡ್ತಾರೆ. ಕೊನೆಯದಾಗಿ ಅಂದರೆ ಫಿನಾಲೆಗೆ ನಾವೆಲ್ಲ ಕುಟುಂಬದವರೆಲ್ಲ ಬನ್ನಿ ಅಂತ ಸಹ ಇಲ್ಲಿ ಆಹ್ವಾನ ಪತ್ರಿಕೆಯನ್ನು ಕೂಡ ಕೊಟ್ಟು ಹೋಗಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಇದು ಕೇವಲ ನಿಮ್ಮ ಒಬ್ಬರ ಮನೆಗೆ ಮಾತ್ರ ಮಾಡಿದ್ದಾರೆ, ಎಲ್ಲರಿಗೂ ಮಾಡಿದ್ದಾರೆ? ಇಲ್ಲ ಇಲ್ಲ, ಆರು ಜನ ಯಾರಿದ್ದಾರೆ ಆರು ಜನಕ್ಕೂ ಸಹ ಮಾಡಿದ್ದಾರೆ, ಅದನ್ನು ಕೂಡ ಹೇಳಿದ್ದಾರೆ. ಆದರೆ ನಿಮ್ಮ ಪ್ರೀತಿ ವಿಶ್ವಾಸ ಖಂಡಿತ ಹೀಗೆ ತೋರಿಸ್ತಿದ್ರೆ ಖಂಡಿತ ನನ್ನ ಮಗ ಗೆದ್ದೇ ಗೆಲ್ತಾನೆ, ನನ್ನ ಮಗನಿಗೆ ಈ ಗೆಲುವು ಕೂಡ ಅನಿವಾರ್ಯ ಅಂತಲೂ ಸಹ ಮರಿಮಾದಯ್ಯ ಅವರು ಹೇಳಿದ್ದಾರೆ. ಈಗಾಗಲೇ ನಾವು ಕೂಡ ತುಂಬ ಊರುಗಳಲ್ಲಿ ಹಳ್ಳಿಗಳೆಲ್ಲ ಸುತ್ತಾ ಇದ್ದೀವಿ. ದಯವಿಟ್ಟು ವೋಟ್ ಮಾಡಿ ವೋಟ್ ಮಾಡಿ ಅಂತ ಕೈ ಮುಗಿದು ಕೇಳ್ಕೊಳ್ತಿದ್ದೀವಿ. ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ತುಂಬ ಜನ ವೋಟ್ ಮಾಡ್ತಿದ್ದೀರಿ ಅಂತ ಕೂಡ ಗೊತ್ತಾಗ್ತದೆ. ಅದರಿಂದ ದಯವಿಟ್ಟು ನೀವು ಮಾಧ್ಯಮದಿಂದ ಕೇಳ್ಕೊಳ್ಳೋದು ಇಷ್ಟೇ, ನಾನು ನನ್ನ ಮಗನಿಗೆ ವೋಟ್ ಹಾಕಿ, ಇದು ಈ ಗೆಲುವು ತುಂಬಾ ಅನಿವಾರ್ಯವಾಗಿದೆ. ಊರಲ್ಲಿ ಅವನ ಊರು ಮನೆ ಮಗ ಅಂತ ನಾನು ಅನ್ಸ್ಕೋಬೇಕು, ಹಳ್ಳಿ ಮಗ ಅಂತ ನಾನು ಅನ್ಸ್ಕೋಬೇಕು. ಇದೆಲ್ಲದನ್ನು ಡ್ರೋನು ಗೀನು ಅದು ಏನಿದೆ ಎಲ್ಲ ಬಿಡಿಸಿ ಅತ್ಲಾಗೆ ಮನೆಗೆ ಕರ್ಕೊಂಡು ಬಂದು ಇಲ್ಲಿ ಹಳ್ಳಿ ಜೀವನದಲ್ಲಿ ಆರಾಮಾಗಿ ಜಮೀನು ಮಾಡಿ ಇಟ್ಟಿದ್ದಾರೆ ನಮ್ಮ ತಾತನವರು, ತಮ್ಮ ತಂದೆಯವರು. ಆ ಜಮೀನು ನೋಡ್ಕೊಂಡು ಹೋಗೋ ರೀತಿ ಆದರೆ ಸಾಕು, ಅವ್ನು ಗೆದ್ದು ಬರಲೇಬೇಕಾದ ಅನಿವಾರ್ಯ ಇದೆ, ಸ್ವಲ್ಪ ಸಾಲ ಇದೆ ಅಂತಲೂ ಕೂಡ ಭಾವನಾ.